ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಅಮ್ಮನವರ 30ನೆಯ ಶ್ರೀನಾಮ ಸುಪದ್ಮರಾಗ ಸಂಕಾಶ ಚರಣಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಲಲಿತೆಯ 31ನೆಯ ಶ್ರೀನಾಮ ಕಾಮಕೋಟಿ ಮಹಾಪದ್ಮಪೀಠಸ್ಥಾಯೈ ನಮೋ ನಮಃ. ಕಾಮಕೋಟಿ ಮಹಾಪದ್ಮಪೀಠದಲ್ಲಿ ಸ್ಥಿತಳಾಗಿರಬಹುದಾದಂಥ ಜಗನ್ಮಾತೆಗೆ ನಮಸ್ಕಾರ ನಮಸ್ಕಾರ ಅಂತ. ಇಲ್ಲಿ ಕಾಮಕೋಟಿ ಪೀಠ ಅಂತಂದರೆ ಕಂಚಿ ಮಹಾಕ್ಷೇತ್ರ. ನೋಡಿ, ಹೆಸರೇ ಹೇಳ್ತಾ ಇದೆ ಕಾಮಕೋಟಿ ಪೀಠ ಅಂತ. ಕಾಮ ಅಂದರೆ ಭಕ್ತರ ಎಲ್ಲ ವಿಧವಾದ ಕಾಮನೆಗಳು, ಅದು ಇಲ್ಲಿನ ಭುಕ್ತಿಯೇ ಆಗಿರಬಹುದು ಅಥವಾ ಪರಲೋಕದ ಮುಕ್ತಿಯೇ ಆಗಿರಬಹುದು. ಭುಕ್ತಿ ಮುಕ್ತಿಗಳನ್ನು ಕರುಣಿಸುವಂಥ ಶ್ರೀಕ್ಷೇತ್ರವಾಗಿದೆ ಅಂತ. ನಮ್ಮ ಶಾಸ್ತ್ರದಲ್ಲಿ 7 ಮುಕ್ತಿ ಕ್ಷೇತ್ರಗಳನ್ನು ಗುರುತಿಸಿದ್ದಾರೆ. ಅಯೋಧ್ಯ, ಮಧುರ, ಮಾಯ, ಕಾಶಿ, ಕಾಂಚಿ, ಅವಂತಿಕ, ಪುರಿ, ದ್ವಾರಾವತಿ ಅಂತ ಹೇಳಿ. ಹೀಗೆ ಈ ಮೋಕ್ಷವನ್ನು ಕೊಡುವ ಮಹಾಕ್ಷೇತ್ರಗಳಲ್ಲಿ ಕಾಮಕೋಟಿ ಪೀಠವೂ ಒಂದು ಮಹಾಕ್ಷೇತ್ರವಾಗಿದೆ ಅಂತ. ಮತ್ತು ಈ ಪೀಠವು ಅಷ್ಟಾದಶ ಶಕ್ತಿಪೀಠಗಳಲ್ಲಿ ಒಂದು ಶಕ್ತಿಪೀಠವಾಗಿದೆ, ಮಹಾಶಕ್ತಿವಂತವಾಗಿದೆ. ಇಲ್ಲಿ ನೆಲೆಸಿರಬಹುದಾದಂಥ ಶ್ರೀಮಾತೆಯೇ ಕಾಮಾಕ್ಷಿ ಅಂತ. ಕಾಮ ಅಕ್ಷಿ ಅಂದರೆ ಭಕ್ತರ ಇಷ್ಟಾರ್ಥಗಳನ್ನು, ಕಾಮನೆಗಳನ್ನು ಕೇವಲ ಈ ಕ್ಷಣ ಮಾತ್ರದಿಂದಲೇ ಅನುಗ್ರಹಿಸುವಂತಹ ಸರ್ವ ಸಾಮರ್ಥ್ಯವನ್ನು ಹೊಂದಿರುವಂಥವಳು ಕಾಮಾಕ್ಷಿ. ಮತ್ತು ಕಾಮ ಅಂತಂದರೆ ಕ ಆ ಮ, ಸೃಷ್ಟಿ ಸ್ಥಿತಿ ಲಯ, ಕೇವಲ ಅಕ್ಷಿಯ ವೀಕ್ಷಣ ಮಾತ್ರದಿಂದಲೇ ನಡೆಸುವಂಥ ಶಕ್ತಳಾಗಿದ್ದಾಳೆ. ಆದ್ದರಿಂದ ಕಾಮಾಕ್ಷಿ, ಅವಳೇ ಶ್ರೀಲಲಿತೆ, ಅವಳೇ ರಾಜರಾಜೇಶ್ವರಿ ಅಂತ. ನೋಡಿ, ಈ ನಾಮದಲ್ಲಿ ಕಾಮಕೋಟಿ ಅಂತಿದೆಯಲ್ಲ, ಅದರಲ್ಲಿ ಕಾಮ ಅಂತಂದರೆ ಪುರುಷಾರ್ಥಗಳಲ್ಲಿನ ಧರ್ಮ, ಅರ್ಥ, ಕಾಮ ಅನ್ನುವ ಮೂರು ವರ್ಗವನ್ನು ಸೇರಿ ಒಂದು ಹೆಸರು ಕೊಟ್ಟಿದ್ದಾರೆ ಕಾಮ ಅಂತ. ಇನ್ನು ಕಾಮಕೋಟಿ, ಕೋಟಿ ಅಂತಂದರೆ ಅಂತ್ಯ ಅಂತ, ಅತೀತ ಅಥವಾ ತುದಿ, ಕೊನೆಯ ಭಾಗ ಅನ್ನುವ ಅರ್ಥ.
ಅಂದರೆ ಭಕ್ತನಾದವನಿಗೆ ಐಹಿಕವಾದ ಧರ್ಮ ಅರ್ಥ ಕಾಮ ಅನ್ನುವಂತಹ ಈ ಕಾಮನೆಗಳೆಲ್ಲ ಮುಗಿಸಿಕೊಂಡ ಮೇಲೆ, ಅದು ಇಲ್ಲವಾದ ಮೇಲೆ ಕೊನೆಯದ್ದೇ ಕೋಟಿ, ಅಂದರೆ ಈ ಮೂರಕ್ಕೂ ಅತೀತವಾದದ್ದು ಸಿಗುವಂಥ ಮೋಕ್ಷ. ಆ ಮೋಕ್ಷವನ್ನು ಕರುಣಿಸುವಂಥ ಜಗನ್ಮಾತೆ ಈ ಮಹಾಕ್ಷೇತ್ರದಲ್ಲಿ ನೆಲೆಯಾಗಿದ್ದಾಳೆ. ಅಲ್ಲಿಗೆ ಇಹ ಪರ ಎರಡನ್ನೂ ನಮಗೆ ಅನುಗ್ರಹ ಮಾಡುವಂಥ ಕರುಣಾಮೂರ್ತಿಯಾಗಿ ನೆಲೆಯಾಗಿದ್ದಾಳೆ ಅಂತ. ಮತ್ತೆ ಮಹಾಪದ್ಮ ಅಂದರೆ ವಿಕಾಸವಾದಂಥ ಜ್ಞಾನಸ್ವರೂಪ ಅಂತ. ಯಾರೆಲ್ಲ ಈ ಧರ್ಮ ಅರ್ಥ ಕಾಮಗಳನ್ನು ದಾಟಿ ಮಹಾಜ್ಞಾನ ಸ್ವರೂಪವಾದ ಮಹಾಪದ್ಮವನ್ನು ಪ್ರವೇಶ ಮಾಡುತ್ತಾರೋ ಅವರಿಗೆ ಲಭ್ಯವಾಗುವಂಥದ್ದೇ ಮೋಕ್ಷ. ಹಾಗಾಗಿ ಆ ಮೋಕ್ಷ ಪ್ರದಳಾಗಿ ಈ ಪೀಠದಲ್ಲಿ ನೆಲೆಯಾಗಿದ್ದಾಳೆ ಕಾಮಾಕ್ಷಿ. ಆದರೆ ಅವಳ ಮೂಲ ತತ್ವ ಪರಬ್ರಹ್ಮಸ್ವರೂಪಿಣಿ, ಸಚ್ಚಿತ್ತಾನಂದ ಸ್ವರೂಪಿಣಿ. ಆದರೆ ಭಕ್ತರ ಇಷ್ಟಾರ್ಥವನ್ನು ಈಡೇರಿಸಲು ಸಲುವಾಗಿ ಒಂದು ಸಗುಣ ಸಾಕಾರ ಮೂರ್ತಿಯಾಗಿ ದಿವ್ಯ ಮಂಗಳ ವಿಗ್ರಹವಾಗಿ ಈ ಕ್ಷೇತ್ರದಲ್ಲಿ ನೆಲೆಯಾಗಿದ್ದಾಳೆ. ಅಂತಹ ನೆಲೆಯಾದ ಅಮ್ಮನಿಗೆ ಕಾಮಕೋಟಿ ಮಹಾಪದ್ಮಪೀಠಸ್ಥಾಯೈ ನಮೋ ನಮಃ ಅಂತ ನಮಸ್ಕಾರವನ್ನು ಮಾಡಿದ್ದಾರೆ. ಈ ನಾಮದ ಮತ್ತೊಂದು ದೃಷ್ಟಿಯ ಅರ್ಥವನ್ನು ಹೇಳ್ತಾರೆ. ಕಾಮ ಅನ್ನುವ ಪದದಲ್ಲಿ ಮೂರು ಅಕ್ಷರಗಳಿದ್ದಾವೆ, ಕ, ಅ, ಮ. ಕ ಅಂತಂದ್ರೆ ಇಲ್ಲಿ ಅರ್ಥ ಬ್ರಹ್ಮದೇವ, ಆ ಅಂದರೆ ನಾರಾಯಣ, ಮ ಅಂದರೆ ರುದ್ರ, ಅಂದರೆ ತ್ರಿಮೂರ್ತಿಗಳು ಅಂತ. ಬರೀ ಅಷ್ಟಕ್ಕೆ ನಿಲ್ಲೋದಿಲ್ಲ. ಕ, ಅ, ಮ ಅಂದರೆ ರಜೋಗುಣ, ಸಾತ್ವಿಕ ಗುಣ, ತಮೋಗುಣ ಅಂತ. ಬ್ರಹ್ಮನಲ್ಲಿ ರಜೋಗುಣ, ನಾರಾಯಣನಲ್ಲಿ ಸಾತ್ವಿಕ ಗುಣ, ಹಾಗೆ ರುದ್ರನಲ್ಲಿ ತಮೋಗುಣ. ಹಾಗೆಯೇ ಸೃಷ್ಟಿ ಸ್ಥಿತಿ ಲಯ, ಈ ಸೃಷ್ಟಿಶಕ್ತಿ, ಸ್ಥಿತಿಶಕ್ತಿ, ಲಯಶಕ್ತಿ ಈ ಮೂರು ಮೂರ್ತಿಗಳಲ್ಲಿ ಇದ್ದಾವೆ ಅಂತಂದ್ರೆ ಅದು ಜಗನ್ಮಾತೆಯ ಅನುಗ್ರಹದಿಂದಲೇ ಅಂತ. ಏಕೆಂದರೆ ಅವಳೇ ಆದಿಪರಾಶಕ್ತಿ. ಶಕ್ತಿ ಅನ್ನುವ ಶಬ್ದ ಎಲ್ಲೆಲ್ಲಿ ಉಪಯೋಗ ಮಾಡ್ತೀವಿಯೋ ಅದೆಲ್ಲ ಅಮ್ಮನ ಸ್ವರೂಪವೇ ಅಂತ. ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ. ಹೀಗಾಗಿ ಈ ಶಕ್ತಿ ತ್ರಯಗಳು ಈ ತ್ರಿಮೂರ್ತಿಗಳಲ್ಲಿ ಇದ್ದುಕೊಂಡು ಈ ಮೂರು ಗುಣಗಳಿಂದ ಮೂರು ಕೃತ್ಯವನ್ನು ಮಾಡಿಸುತ್ತಾ ಇದ್ದಾಳೆ. ಹಾಗೆ ಈ ಮೂರೂ ಮೂರ್ತಿಗಳಿಗೆ, ಮೂರು ಗುಣಗಳಿಗೆ, ಈ ಮೂರು ಕೃತ್ಯಗಳಿಗೆ ಅವಳು ಅತೀತವಾಗಿದ್ದಾಳೆ. ಕಾಮಕೋಟಿ ಅನ್ನುವ ಅರ್ಥದಲ್ಲಿ ಈ ವಿಚಾರವನ್ನು ಇಷ್ಟು ವಿಸ್ತಾರವಾಗಿ ಹೇಳಿದ್ದಾರೆ.
ಹೀಗಾಗಿ ಕ ಅ ಮ ಅಂತಂದರೆ ತ್ರಿಮೂರ್ತಿಗಳು, ಆ ತ್ರಿಮೂರ್ತಿಗಳಿಗೂ ಕಾರಣವಾದ, ತ್ರಿಮೂರ್ತಿಗಳಿಗೂ ಅತೀತವಾದ ಪರಬ್ರಹ್ಮಸ್ವರೂಪಿಣಿ ಕಾಮಕೋಟಿ ಮಹಾಪದ್ಮಪೀಠಸ್ಥಾಯೈ ನಮೋ ನಮಃ ಅಂತ.
ಹೀಗಾಗಿ ತ್ರಿಮೂರ್ತಿಗಳು, ವಾದ,
ಇನ್ನು ಯೋಗಪರವಾದ ಒಂದು ವಿಶೇಷವಾದ ಅರ್ಥವನ್ನ ಹಿರಿಯರು ಇಲ್ಲಿ ಹೇಳಿದ್ದಾರೆ.
ಹೇಳಿದ್ದಾರೆ.
ನೋಡಿ, ನಮ್ಮಲ್ಲಿ 6 ಚಕ್ರಗಳಿವೆ.
ಇಲ್ಲಿ ಚಕ್ರಗಳಿವೆ.
ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರ, ಅನಾಹತ, ವಿಶುದ್ಧ, ಆಜ್ಞಾ ಅನ್ನುವ ಷಟ್ಚಕ್ರಗಳು.
ಅನ್ನುವ ಚಕ್ರಗಳು.
ಇದರಲ್ಲಿ ಮೂಲಾಧಾರ ಚಕ್ರ ಅದು ಕುಂಡಲಿನಿ ಶಕ್ತಿ ವಾಸವಾಗಿರಬಹುದಾದಂಥ ಕ್ಷೇತ್ರವಾಗಿದೆ.
ಚಕ್ರ ಅದು ಕ್ಷೇತ್ರವಾಗಿದೆ.
ಈ ಮೂಲಾಧಾರದಲ್ಲಿ ಕುಂಡಲಿನಿ ಶಕ್ತಿ ಅಧೋಮುಖವಾಗಿರುತ್ತೆ.
ಆಗಿರುತ್ತೆ.
ಯಾವ ಸಾಧಕ ತಾನು ಊರ್ಧ್ವಗಾಮಿಯಾಗಿ ಆ ಶಿವಶಕ್ತಿಗಳನ್ನು ಸೇರಬೇಕು ಅಂತ ಸಾಧನೆಯನ್ನು ಆರಂಭ ಮಾಡ್ತಾನೋ, ನಿರಂತರವಾಗಿ ಸಾಧನೆ ಮಾಡುತ್ತಾ ಮಾಡುತ್ತಾ ಕುಂಡಲಿನಿಯನ್ನು ಜಾಗೃತ ಮಾಡಿ, ಹಾಗೆ ಜಾಗೃತವಾದ ಆ ಕುಂಡಲಿನಿ ಶಕ್ತಿಯು ಒಂದೊಂದು ಗ್ರಂಥಿಗಳನ್ನು ಛೇದಿಸಿಕೊಂಡು ಮುಂದೆ ಹೋಗಬೇಕು ಅಂತ.
ಮಾಡ್ತಾನೆ, ಮಾಡಿ ಶಕ್ತಿಯು ಅಂತ ಇದನ್ನೇ
ಇದನ್ನೇ ಲಲಿತಾ ಸಹಸ್ರನಾಮದಲ್ಲಿ ಮೂಲಾಧಾರೈಕ ನಿಲಯ ಬ್ರಹ್ಮಗ್ರಂಥಿ ವಿಭೇದಿನಿ, ಇದನ್ನೇ ಕ ಅನ್ನುವಂಥ ಅಕ್ಷರದಿಂದ ಹೇಳ್ತಾರೆ.
ಅಲ್ಲಿ ಇದನ್ನೇ ಹೇಳ್ತಾರೆ.
ಮಣಿಪೂರಾಂತರುದಿತ ವಿಷ್ಣು ಗ್ರಂಥಿ ವಿಭೇದಿನಿ, ಇದನ್ನ ಅ ಅನ್ನುವ ಅಕ್ಷರದಿಂದ ಹೇಳ್ತಾರೆ.
ಹೇಳ್ತಾರೆ.
ಆಜ್ಞಾಚಕ್ರಾಂತರಾಲಸ್ಥ ರುದ್ರಗ್ರಂಥಿ ವಿಭೇದಿನಿ, ಇದನ್ನ ಮಾ ಅನ್ನುವ ಅಕ್ಷರದಿಂದ ಕರೆದಿದ್ದಾರೆ.
ಇದ್ದಾರೆ.
ಅಂದರೆ ಬ್ರಹ್ಮಗ್ರಂಥಿ, ವಿಷ್ಣುಗ್ರಂಥಿ, ರುದ್ರಗ್ರಂಥಿಗಳು ಕ ಅ ಮ ಈ ಮೂರನ್ನು ದಾಟಿದಾಗ ಅದಕ್ಕೆ ಅತೀತವಾದ ಭೂಮಿಕೆಯಲ್ಲಿ ಇರುವಂಥದ್ದೇ ಮಹಾಪದ್ಮ.
ಅಂದರೆ
ಹಾಗಾಗಿ ಯಾರು ಈ ಮೂರು ಗ್ರಂಥಿಗಳನ್ನು ಭೇದಿಸಿಕೊಂಡು ಸಹಸ್ರಾರಾಂಬುಜಾರೂಢ ಸುಧಾಸಾರಾಭಿವರ್ಷಿಣಿ, ಈ ಸಹಸ್ರಾರ ಎಂಬುದೇ ನಮ್ಮ ಶಿರಸ್ಸಿನಲ್ಲಿರಬಹುದಾದ ಮಹಾಪದ್ಮವಾಗಿದೆ. ಅದು ಮಹಾಪದ್ಮ ಪೀಠವಾಗಿದೆ, ಅದು ಕಾಮಕೋಟಿ ಪೀಠವಾಗಿದೆ. ಯಾರು ಕಾಮನೆಗಳನ್ನೆಲ್ಲ ದಾಟಿ ಕಾಮನೆಗಳಿಗೆ ಅತೀತವಾದ ಮಹಾಯೋಗಿಗಳು ಹೊಂದಬಹುದಾದಂಥ ಈ ಮಹಾಪದ್ಮವನ್ನು, ಮಹಾಪೀಠವನ್ನು ಆರೋಹಣ ಮಾಡ್ತಾರೆ, ಅವರು ಆ ಶಿವಶಕ್ತಿಗಳಲ್ಲಿ ಒಂದಾಗಿ ಬಿಡುತ್ತಾರೆ.
ದಾಟಿ ವಾದ ತಾರೆ ಅಲ್ಲಿ ತಾರೆ.
ಶಿವಶಕ್ತಿಗಳು ಅಂದರೆ ಅಲ್ಲಿ ಕಾಮೇಶ್ವರ ಕಾಮೇಶ್ವರಿಯರು ಇರಬಹುದಾದಂಥ ದಿವ್ಯ ಭೂಮಿಕೆ ಅದು ಸಹಸ್ರಾರ, ಅದೇ ಬ್ರಹ್ಮಸ್ಥಾನ, ಅದೇ ಮಹಾಪದ್ಮ, ಅದೇ ಕಾಮಕೋಟಿ ಮಹಾಪದ್ಮಪೀಠ.
ಅಂದ್ರೆ ಅದೇ ಪೀಠ.
ಸಾಧಕನೇ ಇಲ್ಲಿ ಕುಂಡಲಿನಿ. ಯಾವ ಸಾಧಕನು ಐಹಿಕವಾದ ಗ್ರಂಥಿಗಳನ್ನೆಲ್ಲ ಬಿಡಿಸಿಕೊಂಡು ಸಾಧನೆ ಮಾಡುತ್ತಾ ಮಾಡುತ್ತಾ ಊರ್ಧ್ವರೇತಸ್ಕನಾಗಿ ಸಾಧನೆ ಮಾಡ್ತಾನೋ ಅವನಿಗೆ ಲಭ್ಯವಾಗುವುದು ಈ ಕಾಮಕೋಟಿ ಮಹಾಪದ್ಮ ಪೀಠ. ಅದುವೇ ಅಮ್ಮನ ಸ್ವಸ್ಥಾನ. ಆ ಮಹಾಪದ್ಮದಲ್ಲಿ ಸಾಧಕ ಸೇರಿದ ಅಂದರೆ ಜಗನ್ಮಾತೆಯಲ್ಲಿ ಲಯನಾದ, ಮುಕ್ತನಾದ, ಜೀವ ಬ್ರಹ್ಮೈಕ್ಯ ಸ್ಥಿತಿಯನ್ನು ಹೊಂದಿದ ಅನ್ನುವಂಥ ಅತ್ಯಂತ ಉತ್ಕೃಷ್ಟವಾದಂಥ ಶ್ರೇಷ್ಠವಾದ ಚಿಂತನೆಯನ್ನು ಶ್ರೀವಿದ್ಯಾ ಉಪಾಸಕರು ಈ ನಾಮಕ್ಕೆ ಹೇಳ್ತಾ ಇದ್ದಾರೆ. ಹೀಗಾಗಿ ಅಂಥ ಕಾಮಕೋಟಿ ಮಹಾಪದ್ಮದಲ್ಲಿ ನೆಲೆಯಾದಂತಹ ಜಗನ್ಮಾತೆಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.